ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಇಲ್ಲಿ ನಮ್ಮ ಎಲ್ಲ ನನ್ನ ಆತ್ಮೀಯ ಮಿತ್ರರು ಹಾಗೂ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ನನ್ನ ಮಾಜಿ ಅಧ್ಯಕ್ಷರುಗಳು, ನಮ್ಮ ಕೋರ್ ಕಮಿಟಿ ಟೀಮ್ ನನ್ನನ್ನು ಈ ಒಂದು ಸ್ಥಾನಕ್ಕೆ ತಂದು ಕುಣಿಸಿ ಭಾಳಷ್ಟು ಶ್ರಮಪಟ್ಟರು. ನಾನು ಒಂದು ಇಲ್ಲಿಂದ ಒಂದು 600 ಕಿಲೋಮೀಟರ್ ಮೇಲೆ ಬಂದವನು. ಅಲ್ಲಿಂದ ಇಲ್ಲಿ ತಂದು ಒಂದು ಉಪಾಧ್ಯಕ್ಷ ಸ್ಥಾನ ಅಲಂಕರಿಸಬೇಕಾದ್ರೆ ಬಹಳಷ್ಟು ತೊಂದರೆಗಳಿತ್ತು ಸರ್ ನನಗೆ. ಆದರೂ ನನ್ನ ಇಲ್ಲೆಲ್ಲ ಕೋರ್ ಕಮಿಟಿ, ನನ್ನ ಇಂಡಸ್ಟ್ರಿಯಲಿಸ್ಟು, ನಮ್ಮ ಎಲ್ಲ ನಮ್ಮ ಫ್ರೆಂಡ್ಸು, ಕರ್ನಾಟಕದಾದ್ಯಂತ ಎಲ್ಲ ನಮ್ಮ ಜನಗಳು, ನಮ್ಮ ಊರ ನನ್ನ ಫ್ರೆಂಡ್ಸು, ನಮ್ಮ ಊರಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು, ನಮ್ಮ ಕೋರ್ ಕಮಿಟಿಯವರು ಎಲ್ಲರೂ ಸೇರಿ ಶ್ರಮಪಟ್ಟು ಈ ಒಂದು ಸ್ಥಾನಕ್ಕೆ ಕುಂಡಿಸಿದ್ದಾರೆ ಸರ್. ಈ ಒಂದು ಸ್ಥಾನದಿಂದ ನಾನು ಒಂದು ಇಂಡಸ್ಟ್ರಿಯಲ್ ಪರವಾಗಿ ಏನು ಫೈಟ್ ಮಾಡಬೇಕು, ಇಂಡಸ್ಟ್ರಿಯಲಿಗೋಸ್ಕರ ನಾನು ಏನನ್ನು ಕೆಲಸ ಮಾಡಬೇಕು. ನಮ್ಮ MSMEಗಳು ಭಾಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾವೆ. ರೈತರು ಬಿಟ್ಟರೆ ನಮ್ಮದೇ ಒಂದು ಫೆಟರ್ನಿಟಿ, ಅಲ್ಲಿ ಉದ್ಯೋಗ ಕೊಡೋರು ನಾವೇನೆ. ಅವರಿಗೆ ಸಬ್ಸಿಡಿ ಅದು ಕೊಡ್ತಾರೆ, ನಮಗೆ ಏನು ಕೊಡೋದೇ ಇಲ್ಲ. ಅದಕ್ಕೋಸ್ಕರ ನಮ್ಮ ಇಂಡಸ್ಟ್ರಿಯಲ್ಲಿ ಏನೇನು ಅನುಕೂಲತೆ ಬೇಕು, ಆ ಅನುಕೂಲತೆಗಳನ್ನು ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಡಬೇಕಂತ ಆಸೆ ಪಡ್ತಾ ಇದ್ದೀನಿ. ನಮ್ಮ ನಾರ್ತ್ ಕರ್ನಾಟಕ ಬಹಳಷ್ಟು ಇಂಡಸ್ಟ್ರಿಯಲಲ್ಲಿ ಹಿಂದುಳಿದ ದೇಶ, ರಾಜ್ಯ ಆಗಿದೆ. ಅದಕ್ಕೋಸ್ಕರ ನಾರ್ತ್ ಕರ್ನಾಟಕಕ್ಕೆ ಏನಾದರೂ ಒಂದು ಮಾಡೋಣ ಅಂತ ಆಸೆ ಇದೆ ಸರ್. ಅದನ್ನು ಪೂರೈಸಬೇಕಂತ ಎಲ್ಲ ರಾಜಕೀಯವ್ರ ಬಳಿ, ನಮ್ಮ ಎಲ್ಲ ಹಿರಿಯರ ಬಳಿ ಕೇಳಿಕೊಂಡು ಅದನ್ನು ಕೆಲಸ ಮಾಡ್ಬೇಕಂತ ಮಾಡ್ತಾ ಇದ್ದೀನಿ ಸರ್.
ಸರ್, ನಿಂಗಣ್ಣ.
ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಜನದು, ನನ್ನ ನಿಂಗಣ್ಣ ಬಿರಾದರ್ ಅಂತ ಎಲ್ಲ ಒಂದು ಏನಂತೀನಿ ಶೆಡ್, ಇಂಡಸ್ಟ್ರಿಯಲ್ ಶೆಡ್ ಏರಿಯಾದಲ್ಲಿ ಎಲ್ಲ ಹೋಗಿತ್ತು. ನಾನು ಮುಂದೆ ಹೋದಾಗ ನಿಂಗಣ್ಣ ಬಿರಾದರ್ ಅಂದ್ರೆ ನೀವೇನೆ ಅಂತ ಈ ಥರ ಕೇಳ್ತಿದ್ರು. ಎಲ್ಲ ನಮ್ಮ ಫ್ರೆಂಡ್ಸ್ ಸರ್, ಬೆಂಗಳೂರವ್ರು, ನಮ್ಮ ಕೋರ್ ಕಮಿಟಿಯವರು, ತುಂಬ ಜನ ಎಲ್ಲರೂ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಆ ಥರ ನನ್ನನ್ನು ಬಿಂಬಿಸಿ ನನ್ನ ಪ್ರತಿಯೊಬ್ಬರು ನಮ್ಮ ಇಲ್ಲಿ ಅಧ್ಯಕ್ಷರು ಮಾತಾಡಿಸ್ತಾ ಇದ್ದರು. ಅದಕ್ಕೋಸ್ಕರ ನಾನು ಒಂದು ನಿಂಗಣ್ಣ ಬಿರಾದರ್ ಅಂತ ಇದು ಟೀಮಾಗಿ ನಂದು ಇನಾನಿಮಸ್ಸೇ ಮಾಡ್ತೀನಿ ಅಂತ ಹೇಳಿದರು. ಅವರು ಹೇಳಿದ್ರು ಎದುರುಗಡೆ ಪಾರ್ಟಿ ಅವನಿಗೆ, ನಿನಗೂ ಒಂದು ಸಲ ಕೊಡ್ತೀವಿ, ಬಿಟ್ಬಿಡಪ್ಪ, ನಾವು ಇದು ಇದೆ ಅಂದ್ರೆ ಅವನು ಹಠ ಮಾಡ್ದ. ಅದಕ್ಕೋಸ್ಕರ ನಮ್ಮ ಟೀಮಿನ ಹಿರಿಯರದ ಪ್ರತಿಫಲ ಸರ್. ಅದಕ್ಕೆಲ್ಲ ಕೆಲಸ ಮಾಡಿದ್ದು ಪ್ರತಿಫಲ. ನಮ್ಮ ಟೀಮ್ 10 ವರ್ಷದಿಂದ ಗೆದ್ಕೊಂಡ್ ಬರ್ತಾ ಇದ್ರೆ ಪ್ರತಿ ಕೆಲಸ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ನಾವು. ಆ ಕೆಲಸದ ಪ್ರತಿಫಲನೇ ಈಗ ನಮಗೆ ಸಿಕ್ಕಿರುವ ಜಯ ಅಂತ ಹೇಳ್ಬೋದು. ಸರ್ಕಾರ ನಮ್ಮ MSMEಗಳಿಗೆ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದೀವಿ ಸರ್. ಈ MSMEಗಳು ನಾವು ಒಂದು ಪ್ರತ್ಯೇಕ ಸಚಿವಾಲಯ ಕೇಳಿದೀವಿ, ಅದನ್ನು ಕೊಡ್ಲಿಕ್ಕೆ ಒಪ್ಪಿದ್ದಾರೆ MSMEಗೆ. ಆದರೆ ಇನ್ನು ಮುಂದೆ ಈಗ ಒಂದು ದೊಡ್ಡ ಸಮಸ್ಯೆ ನಮ್ಮದು ಮಿನಿಮಮ್ ವೇಜಸ್. ಅದನ್ನು ಮೊನ್ನೆ ಡೆಪ್ಯೂಟಿ CM ಅವರು ನಮ್ಮದೊಂದು ದೊಡ್ಡ 32 ಕೋಟಿ ಬಿಲ್ಡಿಂಗ್ ಇನಾಗ್ರೇಷನ್ ಬಂದಾಗ ಅದನ್ನು ಮಾಡಿಕೊಡ್ತೇನೆ ಅಂತ ಅವರು ಹೇಳಿದ್ದಾರೆ. ನಮ್ಮ ಪ್ಲಾಟಿನಮ್ ಜೂಬ್ಲಿನಲ್ಲಿ CM ಅವರು ಹೇಳಿದ್ದಾರೆ. ಮತ್ತು ನಮ್ಮ ಈ ಇಂಡಸ್ಟ್ರಿಯಲ್ಗಳಿಗೆ ಈ ನಮ್ಮ ಇದರಿಂದ KSFCಯಿಂದ ಬರ್ತಾ ಇರುವ ಬರೇ ಇನ್ಫ್ರಾಸ್ಟ್ರಕ್ಚರ್ಗೆ ಮಾತ್ರ ದುಡ್ಡು ಕೊಡ್ತಾರೆ 4-5%ಅಲ್ಲಿ. ಅದನ್ನು ನಾವು CC ಕೊಡ್ಬೇಕಂತ ಅವರಲ್ಲಿ ಕೇಳ್ತಾ ಇದ್ದೀವಿ ಸರ್. ಪೊಲ್ಯೂಷನ್ ಬೋರ್ಡ್ದೇನು ಅಷ್ಟೊಂದು ತೊಂದರೆ ಇಲ್ಲ ಸರ್. ಕೆಲವೊಬ್ಬರಿಗಿದೆ, ಅದು ತೊಂದರೆ ನಿವಾರಣೆ ಮಾಡ್ಲಿಕ್ಕೆ ಹೇಳಿದ್ದೀವಿ ಸರ್. ಅದನ್ನು ಆಗ್ಬೋದು ಅಂತ ಹೇಳ್ತೀವಿ. ಅದ್ರ ಬಗ್ಗೆ ಇನ್ನೂ ಮುಂದಿನ ದಿನಗಳಲ್ಲಿ ಕೂಲಂಕುಷವಾಗಿ ಅದನ್ನು 1 to 1 meeting ಮಾಡಿ ಕ್ಲಿಯರ್ ಮಾಡ್ಕೋಬೇಕಂತ ಹೇಳಿ
ಸರ್, ಲಾಸ್ಟ್ ನಿಮಗೆ ಮತದಾನ ಮಾಡಿದ ನಿಮ್ಮ ಒಂದು ಸ್ನೇಹಿತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ನಮ್ಮೆಲ್ಲ ಮತ್ತು ಇಂಡಸ್ಟ್ರಿಯಲ್ ಬಂಧುಗಳಿಗೆ ನನ್ನ ಹೃದಯ ತುಂಬಿ ಸರ್, ನನ್ನನ್ನು ಅಷ್ಟೊಂದು ಪ್ರೀತಿಯಿಂದ ಇದು ಮಾಡಿ ನಮ್ಮ ಇಡೀ ಟೀಮೇ ನಾವೊಂದು ಈ 75-25 ಆ ಥರ ಗೆಲ್ಲಿಸಿದ್ದಾರೆ.
ಜೋರಾಗಿ.
ಅವರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಅವರ ಮನೆ ಮಗನಂತ ನಾನು ನೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು.